ಕುದುರೆ ಹೊಟ್ಟಿಲ್ಲ ಕುದುರೆ ಹುಟ್ಟದಿಲ್ಲ ಕತ್ತಿ ಹುಟ್ಟಂಗಿಲ್ಲ ಅಂದಂಗ ನಮ್ಮ ಬಾಳಿಗೇರಿ ಗುರಾಪನ ಮೊಮ್ಮಗ ಖರೆ ಖರೆ ಗುರಾಪನ ಮೊಮ್ಮಗ ಹುಟ್ಟ್ಯಾನ ನಾವು. ಯಾಕಂದ್ರ ಅವ್ರ ಅಜ್ಜ ಸಣ್ಣ ಕಲಾವಿದಲ್ಲ, ನಾವು ಶಾವಿರಿಗೆ ಕಲಾವಿದರಲ್ಲ, ಆದ್ರೆ ಕೇಳು ನಾದು ಭಾಳ ಕೆಟ್ಟ. ಅದಕ್ಕ ಅದಕ್ಕ ಈ ಸಂಘಕ್ಕೆ ಮೂರು ಮಂದಿ ಈ ಸಂಘ ಇಲ್ಲಿಗೆ ಮುಗಿಬಾರ್ದು, ಬಾಳೆ ಬೆಳಗಲತ್ತೇಳಿ ನನ್ನ ಸ್ವಂತ ಮನಸ್ಸಿಂದ ಐದ್ನೂರ ಒಂದ್ ರೂಪಾಯಿ ಕೊಟ್ಟು ಸ್ವೀಕರಿಸಾಕ ನಾನು.
ಶ್ರೀ ಬಾರು ಎಣ್ಣ ಗಣಪತಿ ಕೈಯ ಮುಗದ ಬೇಡುವೆನು ಮತಿ. ಹಾ
ಗಣಪತಿ ಕೈಯ ಮುಗದ ಬೇಡು ಮಾತೆ.
ಏ ಮೊದಲ ಬಂದ ನಿನ್ನ ಸ್ತೋತ್ರ ಮಾಡತೀವ ಬಂದ ಆಗ ಸಾರಥಿ ಮಾರುತಿಯ. ಏ ಮೊದಲ ಬಂದ ನಿನ್ನ ಸ್ತೋತ್ರ ಮಾಡತೀವ ಬಂದ ಆಗ ಸಾರಥಿ ಮಾರುತಿಯ. ರಾವಣ ತಗದ ಹಿಕಮತಿ ಸೀತನು ಬೇಕನ್ನೋದವನ
ಪ್ರೀತಿ.
ಏ ಜಿದ್ದ ಹಾಕಿ ಅವ ಕದಿಲ ಹೋದನು ಬಂದ ಆಗ ಸಾರಥಿ ಮಾರುತಿಯ. ಏ ಜಿದ್ದ ಹಾಕಿ ಅವ ಕದಿಲ ಹೋದನು ಬಂದ ಆಗ ಸಾರಥಿ ಮಾರುತಿಯ. ಮಂಗ್ಯಾನ ಜಾತಿ ಕೆಟ್ಟತಿ ಲಂಕಾಕ ಹೋಗಿ ಜಗದೈತಿ. ಆ
ಹೋಗಿ ಜಗದೈತೆ.
ಏ ಲಂಕ ಸುಟ್ಟ ಸೀತಾನ ತಂದ ಕೊಟ್ಟ ರಾಮ ಸ್ವಾಮಿ ಆಗ ಸಾರಥಿ ಮಾರುತಿಯ.
ಗಾಗಿಯಾಗ
ಏ ಲಂಕ ಸುಟ್ಟ ಸೀತಾನ ತಂದ ಕೊಟ್ಟ ರಾಮ ಸ್ವಾಮಿ ಆಗ ಸಾರಥಿ ಮಾರುತಿಯ.
ಗಾಗಿಯಾಗ
ಮಲಾಬದಿ ಊರೈತಿ ಬರತಿ ಊರ ಮುಂದ ನೆನದ ಮಾರುತಿಯ.
ಏ ಮಲ್ಲನ್ ವಸ್ತದಿಂಗ ಸಖಿ ಮಾಡಿ ಹೇಳ್ತಾನ ಬಂದಾಗ ಸಾರಥಿ ಮಾರುತಿಯ.
ಸಖಿ ಮಾಡಿ ಹೇಳತಾಣ ಬಂದಾಗ ಗಾಗಿಯಾಗ
ಏ ಮಲ್ಲನ್ ವಸ್ತದಿಂಗ ಸಖಿ ಮಾಡಿ ಹೇಳ್ತಾನ ಬಂದಾಗ ಸಾರಥಿ.
ಬಂದಾಗ ಸಾರಥಿ ಮಾರುತಿ ಆಗಿಯಾಗ ಗಾಗಿಯಾಗ.
ಏ ಓಂ ಶಿವ ಶಂಕರ ವರ್ಣನೆ ಭಯಂಕರ.
ಏನಾತ ಅವಾಗ?
ಆ ವಾಮದೇವ ಗರ್ಸದು ಜಾತ ಈಶನ ತತ್ಪುರುಷ.
ಹೌದೌದ.
ಸ್ವಯಂ ಶಂಭು ಹರಸದು ಕಾಲ ನಿನ್ನ ಜೈಘೋಷ.
ಏನಾತ ಅವಾಗ?
ಅಲ್ಲ ಪ್ರಭು ಅಲ್ಕ ನಿರಂಜನ ಸಾಕ್ಷಿ ದಶ ದಿಶ. ಏ ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ ಸಾರೆ.
ಹೌದೌದ.
ಕೇಳ ಆಲಂ ಕಾಮಲಿಕ ತೋಹೆ ತೋಹೆ ಪರಮೇಶ.
ತೋಯೆ ತೋಯೆ ಪರಮೇಶ
ಕೇಳ ಆಲಂ ಕಾಮಲಿಕ ತೋಹೆ ತೋಹೆ ಪರಮೇಶ.
ತೋಯೆ ಪರಮೇಶ
ಭಕ್ತ ಸಿದ್ದರಾಮ ಒಲಿದು ಆತುರದಿಂದ ಎತ್ತಿ ಹಿಡಿದು. ಕೇಳ ಆತುರದಿಂದ ಎತ್ತಿ ಹಿಡಿದು, ಆತುರದಿಂದ ಎತ್ತಿ ಹಿಡಿದು. ಏ ಭಕ್ತ ಸಿದ್ದರಾಮ ಒಲಿದು ಆತುರದಿಂದ ಎತ್ತಿ ಹಿಡಿದು
ಏನಾತ ಅವಾಗ?
ಆ ಮುಕ್ತಿ ಪದವು ಕರುಣಿಸಿದೆ ಕರುಣಾ ಕರುಣೆ.
ಹೌದೌದ.
ಸಾಕ್ಷಾತ್ ಕೊಡಗುಸಿನ ಹಾಲ ಸವಿದು ಕಲ್ಲಿನಾತನೇ.
ಏನಾತ ಅವಾಗ?
ಹೊತ್ತೆ ದಮಲಿ ಸವಿದು ದನ ಕಾಯದ ಮಲ್ಲಿನಾಥನೇ.
ಮಲ್ಲಿನಾಥನೇ.
ಏ ಏ ಬೇಡಿದ ಭಕ್ತರಿಗೆ ಬೇಕಾದನೆ ಕೊಟ್ಟಿ ಯೋಗಿ.
ಹೌದೌದು.
ಕೇಳ ದಶಮುಖ ರಾವಣಗ ಆತ್ಮಲಿಂಗ ಕೊಟ್ಟವನೇ.
ಆಗಿ ಆಗ ಆಗಿ ಆಗ.
ಏ ಬೇಡಿದ ಭಕ್ತರಿಗೆ ಬೇಕಾದನೆ ಕೊಟ್ಟಿ ಯೋಗಿ.
ಹೌದೌದು.
ಕೇಳ ದಶಮುಖ ರಾವಣಗ ಆತ್ಮಲಿಂಗ ಕೊಟ್ಟವನೇ.
ಎಲ್ಲಂಗ ಕೊಟ್ಟವನೇ ಆಗಿ ಆಗ ಆಗಿ ಆಗ.
ಏ ಮೌಲಾಲಿ ಮನೆಗೆ ಹೋಗಿ ಬಲಿ ಹಾಕಿ ಬಡವನಿಗೆ
ಏನಾತ ಅವಾಗ?
ಆ ಮುಳುಗಿದಂತ ಸೂರ್ಯನ ಮುಖ ತೋರಿಸಿದವನೇ.
ಹೌದೌದು.
ಮೌಲಾಲಿಯ ದಾನ ಸೂರನಂತ ನಾಮ ಭಕ್ತಿಗೆ ಸೇರಿದವನೇ.
ಹೌದೌದು.
ಮಹಾನ ಸತ್ಪುರುಷರ ಮುಕ್ತಿ ಮಾರ್ಗದ ಆಧಾರ ನೀನೇ. ಏ ಭಕ್ತ ಬೇಡರ ಕಣ್ಣಯಾಗ ಸತ್ವ ಪರೀಕ್ಷೆ ಮಾಡಬೇಗ.
ಹೌದೌದು.
ಕೇಳ ಕಿತ್ತಿದ ಕಣ್ಣ ಮತ್ತ ಕೊಟ್ಟೆ ದಯವಂತನೇ.
ದಯವಂತನೇ ಆಗಿ ಆಗ.
ಕೇಳ ಕಿತ್ತಿದ ಕಣ್ಣ ಮತ್ತ ಕೊಟ್ಟೆ ದಯವಂತನೇ.
ದಯವಂತ ಆಗಿ ಆಗ.
ರಾವಣ ಲಿಂಗ ಇಟ್ಟಲ್ಲಿ,
ಏನಾತ ಅವಾಗ?
ರಾವಣ ಲಿಂಗ ಇಟ್ಟಲ್ಲಿ ಆಯ್ತು ಗೋಕರ್ಣ ಪವಿತ್ರ.
ಆಯ್ತು ಕರುಣ ಕರುಣ ಆಯ್ತು ಆಯ್ತು ಕರುಣ.
ಜಗದೋಳು ದಿವ್ಯ ನಾಮಕರಣ ದಿವ್ಯ.
ಕರುಣ ದೇವ್ವ ನಮ ಕರುಣ ದೇವ್ವ.
ಇಪ್ಪತ್ತೆಂಟು ಯುಗಗಳಲ್ಲಿ
ಏನಾತ ಅವಾಗ?
ಅಪರೂಪ ನಿನ್ನ ಘೋಷ.
ಘೋಷಣ ನಿನ್ನ ಘೋಷ ಘೋಷ.
ನಿನ್ನಿಂದ ಸೃಷ್ಟಿ ಆಭರಣ ಸೃಷ್ಟಿ.
ಕರುಣ ಸೃಷ್ಟಿ ಆಭರಣ ಸೃಷ್ಟಿ.
ಆ ನವ ಕೋಟಿ ಸಿದ್ಧರನೆಲ್ಲ ನವ ಕಂಡ ಭೂಮಿ ಮ್ಯಾಲ. ಕೇಳ ನವ ಕಂಡ ಭೂಮಿ ಮ್ಯಾಲ.
ಏ ನವಕೋಟಿ ಸಿದ್ಧರ ನೆಲ ನವಕಾಂಡ ಭೂಮಿ ಮ್ಯಾಲ
ಏನಾತ ಅವಾಗ?
ಆ ವಿವಿಧ ರೀತಿಯಿಂದ ರಚಿಸಿ ಆದಿ ಸರ್ವೇಶ
ಹೌದೌದು.
ಅವರ ಭಕ್ತಿ ಭಾವದಲ್ಲಿ ಬೆರೆತು ತೊಳದಿ ಕಲ್ಮಾಶ.
ಹೌದೌದು.
ಶಿವ ಶಂಭು ಹರ ಪಾಯಿ ಮಮ ಪಂಪ ಮಹೇಶ. ಏ ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ ಸರೆ ಕೇಳ ಅಲಂಕಾಮಲಿಕ ತೋಹೆ
ಓಯ್ ಪರಮೇಶ ಆಗಿಯಾಗ
ಆದಿ ಅಂತ ಲಿಂಗಕ್ಕಿಲ್ಲ ವಾದ ಬೆದಗೆ ನೆಲಕುವುದಿಲ್ಲ. ಕೇಳ ವಾದ ಬೆದಗೆ ನೆಲಕುವುದಿಲ್ಲ, ವಾದ ಬೆದಗೆ ನೆಲಕುವುದಿಲ್ಲ. ಏ ಆದಿ ಅಂತ ಲಿಂಗಕ್ಕಿಲ್ಲ, ವಾದ ಬೆದಗೆ ನೆಲಕುವುದಿಲ್ಲ.
ಏನಾತ ಅವಾಗ?
ಆ ಕಾದರ್ಲಿಂಗ ಮಕ್ಕದಲ್ಲಿ ಆದವ ನೀನೇ, ಮೇದಿನಿ ಹೊತ್ತು ನಿಂತ ಮೂಲ ಸ್ತಂಭದ ಆಧಾರ ನೀನೇ.
ಹೌದೌದು. ಏನಾತ ಅವಾಗ?
ಸದ್ಗುರು ಲಿಂಗ ಜಂಗ ಮೋಂಕರದ ವರ ಪಚ್ಚೆ ಮನೆ. ಏ ಬೀದ ರೈತರಲ್ಲಿ ನೆಲಸಿ ಅಭಿದ ಸಾಧಕವು ಬಳಸಿ ಕೇಳ ಸಂದಿಗೆ ಸಾವಿರ ಮುಖಗಳ ತೋರಿಸಿದವನೇ.
ಹೌದೌದು. ದವಣೆ ಆಗಿಯಾಗ ಆಗಿಯಾಗ
ಕೇಳ ಸಂದಿಗೆ ಸಾವಿರ ಮುಖಗಳ ತೋರಿಸಿದವನೇ. ಏ ಗಿರಿಜ ಕಲ್ಯಾಣ ಲೀಲೆ ತ್ರಿಪುರ ಸಂಹಾರ ಲೀಲೆ
ಏನಾತ ಅವಾಗ?
ಆ ಶರ್ವ ಅವತಾರ ಲೀಲೆ ಅನೇಕ ತೋರಿಸಿದವನೇ.
ಹೌದೌದು.
ಮೀರಿದ ಇಪ್ಪತ್ತೈದ ಲೀಲೆಗಳು ಮೆರೆದವ ನೀನೇ.
ಏನಾಯ್ತ ಅವಾಗ?
ಕರ್ಮ ಹಾರಿಸುವನು ಎಂಬ ಸೋಳಿಯ ಮೆಂಡ ಒಲಿದವನೇ. ಏ ನಾರಿಯ ಕುಚಿದಂದುದಿಸಿ ಮನ್ಮಥನದಲ್ಲಿ ಜಯಿಸಿ ಕೇಳ ಸಿಂಧು ಬಲ್ಲಾಳನ ಮುಕ್ತಿ ಕರುಣಿಸಿದವನೇ.
ಹೌದೌದು. ಆಗಿ ಆಗ ಆಗಿ ಆಗ.
ಕೇಳ ಸಿಂಧು ಬಲ್ಲಾಳನ ಮುಕ್ತಿ ಕರುಣಿಸಿದವನೇ. ಏ ಮುಗುಳು ಕೋಡೆಯಲ್ಲ ಲಿಂಗ ಲಕ್ಷಣದ ಸಿದ್ಧಲಿಂಗ.
ಏನಾಯ್ತ ಅವಾಗ?
ಮಾಸ್ತರ ಕವಿಗಳು ಏನ್ ಹೇಳತ್ತಾರು?
ಹಾ ಏನಾತ್ರಿ? ಹಾ ಏನ್ ಹೇಳ?
ಏನ್
ಮುಗುಳು ಕೋಡಿ ಎಲ್ಲ ಲಿಂಗ ಲಕ್ಷಣದ ಸಿದ್ಧಲಿಂಗ, ಸಿದ್ಧಾರೂಢರ ಮಠದ ಆಳಿ ನಾಳಾಗಿ ದುಡಿದವನೇ.
ಹೌದ್ ಹೌದು ಹೌದ್ ಹೌದು.
ಅದಕ್ಕ ಕವಿಗಳು ಹೇಳತ್ತಾರಿ,
ಹಾ ಹೇಳತ್ತಾರಲ್ಲ ಕವಿಗಳ.
ಯಾವ ಬೆಳಗಾವಿ ಜಿಲ್ಲಾ ಅಥಣಿ ತಾಲೂಕ ಮಸೂರುಗುಪ್ಪಿ ಗ್ರಾಮದಲ್ಲಿ ಏನ್ ನಡ್ದದ ಮಾಸ್ತರ?
ಹಾ ಹಾ
ಏನ್ ನಡ್ದೈತ್ರಿ?
ಏನ್ ನಡ್ದದ?
ಸೈಯದ ಸಾಬನ್ ಉರ್ಸ್ ನಡ್ದದ.
ಉರ್ಸ ನಡ್ದದ.
ಸೈಯದ ಸಾಬನ್ ಉರ್ಸ್ ನಡ್ದದ, ಬಹಳ ಇಸ್ರಾಮಾಗಿ ನಡ್ದದ.
ಹಾ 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 ನಡ್ದದ.
ಅದಕ್ಕ ಒಂದ್ ಮಾತು ಹೇಳ್ತಾರ ಕವಿಗಳ,
ಏನ್ ಹೇಳ್ತಾರ ಮಾತಾ?
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಗುರು ಮಹೇಶ್ವರ ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೇ ಶ್ರೀ ಗುರುವೇ ನಮೋ ನಮಃ.
ಹೌದ್ ಹೌದು. ಹಾ ಹೇಳ್ತಾರ್ಲೆ.
ಅದಕ್ಕ ಮಾಸ್ತರ ಮಸರುಗುಪ್ಪಿ ಗ್ರಾಮದಲ್ಲಿ ಏನ್ ಮಾಡ್ಯಾರಿ?
ಏನ್ ಮಾಡ್ಯಾರು?
ಹರದೇಶಿ ನಾಗೇಶಿ ಅಂತ ಅನ್ನುವಂಥದ್ದು ವಕವಾದ್ ನಡ್ಸ್ಯಾರಿ.
ಹಾ ಹಾ ನಡ್ಸ್ಯಾರ್ಲೆ.
ಹರದೇಶಿ ನಾಗೇಶಿ ಅಂದ್ರ ಏನ
ಹಾ ಹೆಂಗ್ರಿ?
ಅಂತ ಅನ್ನುವಂಥದ್ದು ನಡ್ದದ ಮಾಸ್ತರ.
ಹಾ ನಡ್ದದ.
ಶಕ್ತಿ ಮೊದಲು ಸಾಂಬಿದ್ದು ಏನ ಶಕ್ತಿ ಇದ್ದಳು?
ಹಾ ಹಾ ಹೌದ್ ಹೌದು ಬೇಕಲ್ಲ.
ಶಕ್ತಿ ಇದ್ದಳ ಅಂತ ಹೇಳಕ್ ಯಾರು ಬಂದಾರಿ ಮಾಸ್ತರ?
ಹಾ ಹಾ ಯಾರು ಬಂದಾರ್ರಿ?
ವಿಜಯಪುರ ಜಿಲ್ಲೆಯ ಬಬಲೇಶ್ವರ ತಾಲೂಕಿನ ಕಂಬಗಿ ಗ್ರಾಮದವ್ರು ಬಂದಾರಿ.
ಹಾ ಹಾ ಯಾರಪ್ಪ? ಹಾ ಹಾ ಬಂದಾರ್ಲೆ.
ಶಕ್ತಿನ ಇದ್ದಳ ಅಂತ ಹೇಳಕ್ ಬಂದಾರಿ.
ಹೇಳಕ್ ಬಂದಾರು.
ಇನ್ನು ಸಾಂಬ ಇದ್ದತ್ ಯಾರು ಹೇಳಕ್ ಬಂದಾರಿ?
ಯಾರು ಬಂದಾರ್ರಿ?
ಬೆಳಗಾವಿ ಜಿಲ್ಲಾ ಅಥಣಿ ತಾಲೂಕ ಬಾಳಿಗೆರೆ ಗ್ರಾಮ ಗುರಪ್ಪನ ಮೊಮ್ಮಕ್ಕಳು ಬಂದಾರಿ.
ಹಾ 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 ಗುರಪ್ಪನ ಮೊಮ್ಮಕ್ಕಳು ಬಂದಾರು.
ಅದಕ್ಕ ಮಾಸ್ತರ್ ಶಿವಪುರಾಣದಾಗ ಒಂದು ಮಾತು ಹೇಳ್ತಾರ,
ಬ್ರಹ್ಮಾಂಡ ಪುರಾಣದಾಗ ಏನ್ ಹೇಳ್ತದ?
ಭೂಮಿ ಇಲ್ಲ, ಆಕಾಶ ಇಲ್ಲ, ಸೂರ್ಯ ಇಲ್ಲ, ಚಂದ್ರ ಇಲ್ಲ, ನವಗ್ರಹ ದಿಕ್ಕ ಪಾಲಕರು ಏನು ಇದ್ದಿದ್ದಿಲ್ಲ,
ಹೌದ್ ಹೌದು. ಏನೇನು ಇದ್ದಿದ್ದಿಲ್ಲ ಅವಾಗ ಪರಮಾತ್ಮ ಹೆಂಗಿದ್ದ?
ಸ್ವಯಂ ಜ್ಯೋತಿ ಪರಮಾತ್ಮ ಒಬ್ಬನೇ ಇದ್ದ ಹಿಂಗ ಬ್ರಹ್ಮಾಂಡ ಪುರಾಣ ಹೇಳ್ತದ ಮಾಸ್ತರ.
ಹಾ ಹೇಳ್ತದ.
ಅದಕ್ಕ ಮಾಸ್ತರ ಒಂದ್ ಮಾತು ಹೇಳ್ತಾನು, ಶಿವಪುರಾಣದಾಗ ಒಂದ್ ಮಾತು ಹೇಳ್ತಾರಿ, ದೇವ ದೇವ ಪ್ರಭು ಶಂಕರ ನೀನು ಜಗದೊಡೆಯೇ, ಕೈಲಾಸವಾಸಿ ತ್ರೈಲೋಕ್ಯ ಪಾಲಕ ತ್ರಿಶೂಲಧಾರಿ ಆಗಿದ್ದು ನಿಮ್ಮ ಮಾಯಗೂ ಅಧಿಪತಿ ಆಗಿರುವ ಅಂತ ಹೇಳ್ತಾರೆ ಮಾಸ್ತರ.
ಏನಂತ ಹೇಳ್ತೀರಿ? ಏನತ? ಹಾ ಹೌದೌದು. ಹತ್ ಹಾ ಹಾ ಹೌದೌದು ಹೇಳ್ತಾರಲೇ.
ನಡ್ದದ ಮಾಸ್ತರ್ ಇರ್ಲಿ.
ಹಾ ಹಾ ಯಾರು ಬಂದಾರ? ಸುಚಿತ್ರ ಬಂದಾರು.
ಸುಜತ್ರ ಕಂಬಗಿ ಬಂದಾರಿ ಮಾಸ್ತರ,
ಬಂದಾರು ಹೆಣ್ಣು ಬೆಳೆಸಲಾಕ ಬಂದಾರ.
ಹೆಣ್ಣು ಬಳಸಲಾಕ ಬಂದಾರ್ರಿ.
ಹಾ ಏನೇನು ಮಾಡ್ತಾರ ನೋಡುನು.
ಹಾರ ನಡಿಲಿ ಮಾಸ್ತರ್ ಸಣ್ಣಗೆ.
ಹಾ ಹಾ.
ಸಭಾ ಪಂಡಿತರಲ್ಲಿ ಈ ಬಂದಿವಿ. ಸಭಾ ಪಂಡಿತರಲ್ಲಿ ಸಭೆಯ ಪ್ರಾರ್ಥನೆ. ಹುಡುಗ ಮಾತಾಡುವ ಮಾತ ಭಾಳ ದಂಡಿದೈತಿ. ಚೈತನ್ಯ ರೂಪದ ಪರಮಾತ್ಮನನ್ನು ಕೊಂಡಾಡೋದು ಅಷ್ಟು ಸಸಾರದ ಅಂತ ತುವಾಪೆ
ಲೋಕಕ್ಕೆ ಸರ್ವಜ್ಞ.
ಬಾಳು ಕಾಕ ಮಾದಾರ,
ಇಂಥ ವಚನವನ್ನು ಕೇಳಿ ಯಾವ ನಮ್ಮ
ಬಾಳ
ಬಾಳು ಅಜ್ಜ ಮಾದಾರ,
ಬಾಳುವ ಅಜ್ಜ ಮಾದರ ಸಾಕಿನ ಮೊಸರುಗುಪ್ಪಿ ಏನು ನಮ್ಮ ಅಲ್ಪ ಸೇವೆಯನ್ನು ಕಂಡು ಹತ್ತು ರೂಪಾಯಿ ಕೊಟ್ ಹನ್ನೊಂದು ರೂಪಾಯಿ ಕೊಟ್ಟಿದ್ದಾರೆ.
ಮೊಸರುಗುಪ್ಪಿ.
ಅದು ಹನ್ನೊಂದು ರೂಪಾಯಿ ಅಲ್ಲ, ಹನ್ನೊಂದು ಲಕ್ಷ ಅಂತ ಸ್ವೀಕಾರ ಮಾಡ್ತೀನಿ ಮನಸ್ತಕ್ಕದು.
ಯಾವಾಗಲೂ ಕುದುರೆ ಹೊಟ್ಟಿಲ್ಲ ಕುದುರೆ ಹುಟ್ಟದಿಲ್ಲ ಕತ್ತಿ ಹುಟ್ಟಂಗಿಲ್ಲ ಅಂದಂಗ ನಮ್ಮ ಬಾಳಿಗೇರಿ ಗುರಾಪನ ಮೊಮ್ಮಗ ಖರೆ ಖರೆ ಗುರಾಪನ ಮೊಮ್ಮಗ ಹುಟ್ಟ್ಯಾನ ಅವ. ಯಾಕಂದ್ರ ಅವ್ರ ಅಜ್ಜ ಸಣ್ಣ ಕಲಾವಿದಲ್ಲ ಅವ. ಎಲ್ಲರೂ ಹಿಂಗ ನಿತ್ತು ಬಾರಿಸ್ರ ರಬಿ ಬಾರಿಸುವಂತ ತುಣಿ ತುಣಿ ಬಾರಿಸಿ ರಬಿ ಬಾರಿಸಿದ್ದವ ಅಂತ ಕಲಾವಿದ. ಅಂತವನ ಮೊಮ್ಮಗ ಮತ್ತೆ ಹಂಗ ಆಗ್ಬೇಕು. ಇರ್ಲಿ, ನಾವು ಶಾವಿರಿಗೆ ಕಲಾವಿದರಲ್ಲ, ಆದ್ರೆ ಕೇಳು ನಾದು ಭಾಳ ಕೆಟ್ಟ.
ದಾದಾವ್ರ ಅದಾರಲ್ಲ ಕೇಳೋರ.
ಅದಕ್ಕ ಅದಕ್ಕ ಈ ಸಂಘಕ್ಕೆ ಮೂರು ಮಂದಿ ಈ ಸಂಘ ಇಲ್ಲಿಗೆ ಮುಗಿಬಾರ್ದು, ಬಾಳೆ ಬೆಳಗ್ಲತ್ತೇಳಿ ನನ್ನ ಸ್ವಂತ ಮನುಷ್ಯನಿಂದ ಐದ್ನೂರ ಒಂದ್ ರೂಪಾಯಿ ಕೊಟ್ಟು ಸ್ವೀಕರಿಸಾಕ ನಾನು.
ಹೆಸರೇನ್ರ ಗುರುಗಳ?
ಏ ಮುಗುಳು ಕೋಡ ಎಲ್ಲ ಲಿಂಗ ಲಕ್ಷಣದ ಸಿದ್ಧಲಿಂಗ,
ಏನಾತ ಅವಾಗ?
ಆ ಸಿದ್ಧರೂಢರ್ ಮಠದಾಳೆ ನಾಳೆಗೆ ದುಡಿದವನೇ.
ಹೌದೌದು
ಮಡಿವಾಳ ನಾಗಲಿಂಗ ಕೃಷ್ಣ ಪರ ಕೈಗುಲಬೆ ನೀನೇ.
ಹೌದೌದು
ಶಿಶುನಾಳ ಶರೀಫನ ಕಾಮಧೇನು ಕಲ್ಪ ವೃಕ್ಷನೇ. ಏ ಅರಳಗುಂಡಿಗೆ ಶರಣರಿಗೆ ಮರುಳರದ್ಯ ಯೋಗಿಯಾಗಿ ಕೇಳ ಮುಳುಗಿ ಮಾಡೋರಿಗೆ ಕೀರ್ತಿ ಹರಡಿದೆ ಶಿವನೇ.
ಹೌದೌದು.
ಕೇಳ ಮುಳುಗಿ ಮಾಡೋರಿಗೆ ಕೀರ್ತಿ ಹರಡಿದೆ ಶಿವನೇ. ಹರಳಯ್ಯ ಕಕ್ಕಯ್ಯರಿಗೆ,
ಏನಾತ ಅವಾಗ?
ಹರಳಯ್ಯ ಕಕ್ಕಯ್ಯರಿಗೆ ಮುಕ್ತಿ ಫಲವು ನೀಡಿದ ಫಲವು
ಪಡವೋಡಿ
ಮಡಿವಾಳ ಮಾಚರೆಯರ ಮೇಲೆ ಮುತ್ತಿನ ಕೋಡಿ ಹಡದಿದ್ದಿ ಕೋಡಿ ಹಡದಿ ಕೋಡಿ ಹಡದಿ.
ಅಂದಿಗಿ ಇಂದಿಗಿ ನೋಡ,
ಏನಾತ ಅವಾಗ?
ಅಂದಿಗಿ ಇಂದಿಗಿ ನೋಡ, ಹತ್ತು ಹನ್ನೊಂದ ತರ ತಾಳೆದೆ ಅವತಾರ. ಹನ್ನೊಂದನೇ ಅವತಾರ ರಾಮ ಸೀತಾಗ ವರುವಾದಿ ಸೀತ ಅಂದವಾಡಿ ಕವಿ ಜಾಗ ನೋಡ,
ಏನಾತ ಅವಾಗ?
ಬಂದು ಅಲ್ಲಿ ನೆಲಸೇನೆ ನಿಂದ ಅಡಂಗ ಬುದ್ಧಿ ಕಲಸೇದೆ ಬುದ್ಧಿ ಬುದ್ಧಿ ಕಲಸೇದೆ. ಆ ಅಕ್ಕಲಕೋಟ ತಾಲೂಕದೊಳಗ ಮೇಕೆದಂದೆ ವಾಡಿ ಜಾಗ ಕೇಳ, ಮೇಕೆದಂದೆ ವಾಡಿ ಜಾಗ. ಏ ಅಕ್ಕಲಕೋಟ ತಾಲೂಕದೊಳಗ ಮಿಕ್ಕಿದಂದೆ ವಾಡಿ ಜಾಗ.
ಏನಾತ ಅವಾಗ?
ಆ ಸೌಖ್ಯ ಭೀಮಾದಡಿಗೆ ಶ್ರೀ ಕೂಡಲ ಸಂಗಮೇಶ
ಹೌದೌದು
ಶಿಕಾರ ಮನೆಯಾಗಿ ಸುಖ ತೋರಿದ ಶ್ರೀ ಗುರು ಮಲ್ಲೇಶ.
ಹೌದೌದು.
ಅಖಿಲ ರಾಜ್ಯ ಪ್ರಶಸ್ತಿ ಪಡೆದ್ರ ಕವಿ ಉಸ್ತಾದ್ ಗೈಬೀಶ. ಏ ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ ಸಾರೆ ಕೇಳ ಅಲಂ ಕಾಮಲಿಕ ತೋಹೆ ತೋಹೆ.
ಪರಮೇಶ
ಅಳಗ್ಯಾಡ.
ಓಂ ಗಣೇಶ್ವರನೇ ಸಂಯಮ ಶಂಭು ನೀನೆ. ಓಂ ಗಣೇಶ್ವರನೇ ಸಂಯಮ ಶಂಭು
ಓಂ ಗಣೇಶ್ವರನೇ ಸ್ವಯಂ ಶಂಭುನೇ. ಓಂ ಗಣೇಶ್ವರನೇ ಸ್ವಯಂ ಶಂಭುನೇ.
ಆ ಓಂ ಗಣೇಶ್ವರನೇ ಸಂಯಮ ಶಂಭು ನೀನೆ. ಓಂ ಗಣೇಶ್ವರನೇ ಸಂಯಮ ಶಂಭು.
ಓಂ ಗಣೇಶ್ವರನೇ ಸ್ವಯಂ ಶಂಭುನೇ. ಓಂ ಗಣೇಶ್ವರನೇ ಸ್ವಯಂ ಶಂಭುನೇ.
ಆದಿಯ ಅನಾದಿಯೋಳು ಬುನಾದಿಯ ಬುಡದೋಳು. ಆದಿ ಅನಾದಿಯೋಳು ಬುನಾದಿಯ ಬುಡದು ಆದಿ ಮಧ್ಯ ಅಂತ್ಯದೋಳು ಆಧಾರ ದೇವ ನೀನೆ. ಆದಿ ಮಧ್ಯ ಅಂತ್ಯದೋಳು ಆಧಾರ ದೇವ.
ಓಂ ಗಣೇಶ್ವರನೇ ಸ್ವಯಂ ಶಂಭುನೇ. ಓಂ ಗಣೇಶ್ವರನೇ ಸ್ವಯಂ ಶಂಭುನೇ.
ಆ ಓಂ ಗಣೇಶ್ವರನೇ ಸಂಯಮ ಶಂಭು ನೀನೆ. ಓಂ ಗಣೇಶ್ವರನೇ ಸಂಯಮ ಶಂಭು.
ಓಂ ಗಣೇಶ್ವರನೇ ಸ್ವಯಂ ಶಂಭುನೇ. ಓಂ ಗಣೇಶ್ವರನೇ ಸ್ವಯಂ ಶಂಭುನೇ.
ಶೂನ್ಯ ಮಹಾ ಶೂನ್ಯದೋಳು ನೀ ಶೂನ್ಯ ನಿರ್ಭಯದೋಳು. ಶೂನ್ಯ ಶೂನ್ಯದೋಳು ನೀ ಶೂನ್ಯ ನಿರ್ಭಯದೋಳು ಆದಿ ಮಧ್ಯ ಅಂತ್ಯದೋಳು ಆಧಾರ ದೇವ ನೀನೆ. ಆದಿ ಮಧ್ಯ ಅಂತ್ಯದೋಳು ಆಧಾರ ದೇವ.
ಓಂ ಗಣೇಶ್ವರನೇ ಸ್ವಯಂ ಶಂಭುನೇ. ಓಂ ಗಣೇಶ್ವರನೇ ಸ್ವಯಂ ಶಂಭುನೇ.
ಆ ಓಂ ಗಣೇಶ್ವರನೇ ಸಂಯಮ ಶಂಭು ನೀನೆ. ಓಂ ಗಣೇಶ್ವರನೇ ಸಂಯಮ ಶಂಭು.
ಓಂ ಗಣೇಶ್ವರನೇ ಸ್ವಯಂ ಶಂಭುನೇ. ಓಂ ಗಣೇಶ್ವರನೇ ಸ್ವಯಂ ಶಂಭುನೇ.
ಬೀಜ ಮಹಾ ಬೀಜದೋಳು ಬೀಜಾಕ್ಷರ ತೇಜದೋಳು. ಬೀಜ ಬೀಜದೋಳು ಬೀಜಾಕ್ಷರ ತೇಜದೋಳು ಮಹಾರಾಜದೋಳು ವಿಜಯ ಮೂರ್ತಿ ನೀನೇ, ರಾಜ ಮಹಾರಾಜದೋಳು ವಿಜಯ ಮೂರ್ತಿ ನೀನೇ.
ಓಂ ಗಣೇಶ್ವರನೇ ಸ್ವಯಂ ಶಂಭುನೇ. ಆ ಓಂ ಗಣೇಶ್ವರನೇ ಸ್ವಯಂ ಶಂಭುನೇ.
ನಾಡು ನಾಡು ನಾಡಿನೋಳು ಗಡಿ ನಾಡ ಅಂದವಾಡಿಯೋಳು, ನಾಡು ನಾ ನಾಡಿನೋಳು ಗಡಿ ನಾಡ ಅಂದವಾಡಿಯೋಳು, ಕೂಡಲ ಸಂಗಮನೋಳು ಒಡೆಯ ಮಲ್ಲೇಶ್ವರನೇ, ಕೂಡಲ ಸಂಗಮನೋಳು ಒಡೆಯ ಮಲ್ಲೇಶ್ವರ.
ನಾಡು ನಾಡು ನಾಡಿನೋಳು ಗಡಿ ನಾಡ ಅಂದವಾಡಿಯೋಳು
ಓಂ ಗಣೇಶ್ವರನೇ ಸ್ವಯಂ ಶಂಭುನೇ. ಓಂ ಗಣೇಶ್ವರನೇ ಸ್ವಯಂ ಶಂಭುನೇ.
ಆ ಓಂ ಗಣೇಶ್ವರನೇ ಸಂಯಮ ಶಂಭುನೇನೆ, ಓಂ ಗಣೇಶ್ವರನೇ ಸಂಯಮ ಶಂಭುನೇನೆ.
ಆ ಓಂ ಗಣೇಶ್ವರನೇ ಸ್ವಯಂ ಶಂಭುನೇ. ಓಂ ಗಣೇಶ್ವರನೇ ಸ್ವಯಂ ಶಂಭುನೇ.
ಫುಲ್ ಆಯ್ತಾನ?